ಹಳೆ ವಿದ್ಯಾರ್ಥಿಗಳನ್ನ ಕೈಬೀಸಿ ಕರೆದ ಹೈಸ್ಕೂಲ್.
ಸವಿ ಸವಿ ನೆನಪು ಸಾವಿರ ನೆನಪು.
26 ವರ್ಷಗಳ ಬಳಿಕ ಗೆಳೆಯ ಗೆಳತಿಯರ ಸಂಗಮ.
ಸಾವಿರ ಕಾಲಕ್ಕೂ ಸವೆಯದ ನೆನಪು.
ಮತ್ತೆ ಮತ್ತೆ ಕೈಬೀಸಿ ಕರೆಯುವ ಶಾಲೆಯ ಕಂಬಗಳು, ಹಳೆಯ ದಿನಗಳ ಸವಿ ನೆನಪುಗಳನ್ನ ಮರುಕಳಿಸುವ ತರಗತಿ ಕೊಠಡಿಗಳು, ಬೆಂಚ್ಗಳು, ತಾವು ಕಲಿತ ಶಾಲೆಯಲ್ಲಿ ಬರೋಬ್ಬರಿ 26 ವರ್ಷಗಳ ನಂತರ ಸೇರಿದ್ದ ಕುಚುಕುಗಳು.
ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ, ಕಣ್ಣಂಚಲ್ಲಿ ಕಣ್ಣೀರ ನೆನಪು.
ಆಹಾ, ಶಾಲಾ ದಿನಗಳು ಎಷ್ಟು ಚಂದ ಅಲ್ವಾ? ಯಾರಿಗಾದ್ರೂ ಮರೆಯೋಕೆ ಸಾಧ್ಯನಾ ಆ ಸುಮಧುರ ಕ್ಷಣಗಳು? ಖಂಡಿತ ಇಲ್ಲ. ಅಂತಹ ಕ್ಷಣಗಳಿಗೆ ಮತ್ತೆ ಸಾಕ್ಷಿಯಾಗಿದ್ದು ಬೀಳಗಿ ತಾಲೂಕಿನ ಚಿಕ್ಕಾಲಗುಂಡಿ ಗ್ರಾಮ.
My dear girls, dear boys, dear teachers, ದಾರಿ ತೋರೋ ಗುರುವೇ.
ಹೌದು, ಈ ಊರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ 1998-99ನೇ ಸಾಲಿನ SSLC ವಿದ್ಯಾರ್ಥಿಗಳು ಮತ್ತೆ ಇಲ್ಲಿ ಸಂಗಮವಾಗಿದ್ರು. ಕಳೆದ 26 ವರ್ಷಗಳ ಹಿಂದೆ ಇದೇ ಶಾಲೆಯಲ್ಲಿ ಆಟ ಪಾಠ ಕಲಿತು ನಕ್ಕು ನಲಿದ ವಿದ್ಯಾರ್ಥಿಗಳಿವರು.
ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮ್ಮರಿ ಗೊತ್ತ, ಸಮ್ಮರಿ ಗೊತ್ತ, ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
We miss all the fun, we miss all the joy, we miss you. We miss all the fun, we miss all the joy, we miss you.
1998-99ನೇ ಸಾಲಿನ ಸುಮಾರು 26 ವರ್ಷಗಳಾದ ನಂತರ ನಾವೆಲ್ಲ ಸಹಪಾಠಿಗಳು, ನಮ್ಮ ಗೆಳೆಯರು ಇರ್ಬೋದು, ಗೆಳತಿಯರು ಇರ್ಬೋದು, ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಂತೋಷದಿಂದ ಸೇರಿದೆವು. ಯಾಕಂತಂದ್ರೆ ನಮ್ಗೆ ವಿದ್ಯೆ ಕಲಿಸಿದಂಥ ಗುರುಗಳನ್ನು ಸ್ಮರಣೆ ಮಾಡೋದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕೆಲಸ. ಅದರ ಸಲುವಾಗಿ ನಾವೆಲ್ಲ ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ತಾಲೂಕುಗಳಿಂದ ನಾವೆಲ್ಲರೂ ಸಹಿತ ಬಂದಿದ್ದೇವೆ ಮತ್ತು ಸರ್ಕಾರದ ಬೇರೆ ಬೇರೆ ಹುದ್ದೆಗಳಲ್ಲಿಯೂ ಸಹಿತ ನಾವು ಕಾರ್ಯವನ್ನು ನಿರ್ವಹಿಸಿ ಮಾಡ್ತಾಯಿದ್ದೀವಿ. ನಮಗೆ ಸಂತೋಷ ಏನಂದ್ರೆ ನಮಗೆ ಕಲಿಸಿರ್ತಕ್ಕಂಥ ಶಿಕ್ಷಕರನ್ನು ನಾವು ಅವ್ರನ್ನ ಸ್ಮರಣೆ ಮಾಡೋದು, ಅವರಿಗೆ ನಮನವನ್ನು ಸಲ್ಲಿಸೋದು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕಾರ್ಯ ಐತೆ ಅಂತೇಳಿ ನಾವೆಲ್ಲರೂ ಕೂಡ್ಕೊಂಡು ಬಂದಿದ್ವಿ.
ತಮಗೆ ಕಲಿಸಿದ ಶಿಕ್ಷಕರಿಗೆ ಗುರುವಂದನ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ತಾವು ಕಲಿತ ಶಾಲೆಗೆ ಬರುವ ಸಂಭ್ರಮ ಇಮ್ಮಡಿಗೊಂಡಿತ್ತು. ಶಾಲಾ ಕೊಠಡಿಗಳು, ಕಂಬಗಳು, ಹೆಡ್ ಮಾಸ್ಟರ್ ಆಫೀಸ್ ಕೈಬೀಸಿ ಕರೆಯುವಂತಿತ್ತು.
ಕಲಿತ ಊರಿನಲ್ಲೊಂದು ಸುತ್ತು ಹೊರಟೇ ಬಿಟ್ರು. ಪ್ರಸ್ತುತ ವಿದ್ಯಾರ್ಥಿಗಳು ಡ್ರಮ್ಸ್ ಸೌಂಡಿನೊಂದಿಗೆ ಅವರನ್ನ ಗ್ರಾಮದ ತುಂಬಾ ಮೆರವಣಿಗೆ ಮಾಡಿಸಿದ್ರು. ತಮಗೆ ಜೀವನ ಕೊಟ್ಟ ಪ್ರೀತಿಯ ಊರು ಸುತ್ತಾಡಿದ್ರು.
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವ ಕನ್ನಡ.
ಇವತ್ತಿನ ದಿನ 1998 99ನೇ ಬ್ಯಾಚಿನ ನಾವು SSLCಯಲ್ಲಿ ಕಲಿತಂಥ ಎಲ್ಲ ನಮ್ಮ ಸಹಪಾಠಿಗಳು ಸೇರಿ ಒಂದು ಗುರುವಂದನಾ ಕಾರ್ಯಕ್ರಮ ಅನ್ನುವಂಥ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಇವತ್ತಿನ ದಿನ ಹಮ್ಮಿಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಒಂದು ತಂದೆ ತಾಯಿಯ ಋಣ ಹೇಗೆ ತೀರಿಸೋದಿರುತ್ತೋ ಹಾಗೆ ಗುರುವಿನ ಋಣ ತೀರಿಸುವಾಗ ಒಂದು ಮಹತ್ವವಾದಂಥ ಇವತ್ತು ದಿನ ಅಂಥೇಳಿ ನಾವೆಲ್ಲರೂ ಆತ್ಮೀಯ ಎಲ್ಲ ನಮ್ಮ ಸ್ನೇಹಿತರು ಕೂಡ್ಕೊಂಡು ಇವತ್ತಿನ ದಿನವನ್ನು ಆಚರಣೆ ಮಾಡಿ ಬಹಳ ಅರ್ಥಪೂರ್ಣವಾಗಿ ಆಚರಿಸುವಂಥ ಈ ದಿನವನ್ನು ನಾವೆಲ್ಲರೂ ಬಹಳ ಖುಷಿಯಿಂದ ಕಳೆದಿದ್ದೀವಿ.
ನಾವು ಯಾವುದೇ ಒಂದು ವೃತ್ತಿಯಲ್ಲಿ ಇದ್ದರೂ ಕೂಡ ನಾವು 10ನೇತಿ ಒಳಗೆ ಹೆಂಗಿದ್ದೀವಿ, ಅದೇ ರೂಮ್ನಲ್ಲಿ ಇದ್ದೀವಿ, ಅದೇ ಫೀಲಿಂಗ್ಸ ನಮಗೆ ಈಗ ಬರಾಕತ್ತೈತೆ. ಅದಕ್ಕೋಸ್ಕರ ನಾವು ಎಷ್ಟೋ ದೊಡ್ಡವರಾದರೂ ನಮ್ಮ ಮನಸ್ಸು ಇನ್ನೂ ಚಿಕ್ಕದಾಗೈತಿ. ಅಂಥ ಅಭೂತಪೂರ್ವ ಕಾರ್ಯಕ್ರಮವನ್ನು ನಾವು ನೆರವೇರಿಸಿದ್ದೀವಿ. ಈ ನೆರವೇರಿಸಿದ ಮತ್ತು ಭಾಳ ಖುಷಿಯಾಗೈತಿ ಅಂತೇಳಿ.
ಗ್ರಾಮದ ಹನುಮಂತನ ದೇವಸ್ಥಾನಕ್ಕೆ ತೆರಳಿ ಪೂಜೆ ಮಾಡಿದ್ರು. ದೇವರ ದರ್ಶನ ಪಡೆದುಕೊಂಡ್ರು. ಆಗಿನ ಬಾಲಕಿಯರು ಈಗ ಮಹಿಳೆಯರಾಗಿದ್ದಾರೆ. ಆಗಿನ ಬಾಲಕರು ಈಗ ಪುರುಷರು. ಅಷ್ಟೇ ಅಲ್ಲ, ಉನ್ನತ ಹುದ್ದೆಯಲ್ಲಿದ್ರೂ ಅದೇ ಹಳೆಯ ಸ್ನೇಹಿತರಾಗಿ ಕಂಡುಬಂದ್ರು.
ನಮಗೆ ಕಲಿಸಿದಂಥ ಗುರುಗಳಿಗೆ ನಾವು ಗುರುವಂದನೆ ಮಾಡಿದ್ವಿ ಅನ್ನೋದು ಒಂದು ಹೆಮ್ಮೆ ಐತ್ರಿ ನಮ್ಗೆ. ಈ ಕಾರ್ಯಕ್ರಮ ಮುಂದಿನ ಪೀಳಿಗೆಗೂ ಆಗ್ಲಂತ, ಎಲ್ಲ ಸ್ಕೂಲ್ ಹುಡುಗರಿಗೆ ಮಾದರಿ ಆಗ್ಲಂತೆ ಅವ್ರನ್ನ ಕರ್ಕೊಂಡು ಮಾಡಿದ್ದೀವಿ. ಎಲ್ಲರೂ ನಾವು ಕಲಿತಂಥ ನಮ್ಮ ಸ್ನೇಹಿತರಾಗಲಿ, ನಮ್ಮ ಗೆಳತಿಯರಾಗಲಿ ತಮ್ಮ ಮಕ್ಕಳಿಗೆ ಹೇಳ್ತಾರು, ನಮ್ಮ ಗುರುಗಳು ಇಷ್ಟು ಪ್ರಾಮಾಣಿಕವಾಗಿ ನಮಗೆ ಕಲಿಸ್ತಿದ್ರು, ನೀವು ಹಂಗೆ ಕಲೀರಿ, ಈಗಿನ ಶಿಕ್ಷಣಕ್ಕೂ ಆಗಿನ ಶಿಕ್ಷಣಕ್ಕೂ ವ್ಯತ್ಯಾಸ ಭಾಳ ಐತಿ, ನಾವು ಅವ್ರು ಹೇಳಿದ ದಾರಿ ಒಳಗೆ ನಡೀತಿದ್ದೀವಿ, ಅದಕ್ಕೆ ನಾವೊಂದು ಗುರಿ ಮುಟ್ಟಿದ್ದೀವಿ, ನೀವು ಒಂದು ದೊಡ್ಡ ಆಫೀಸರ್ ಆಗ್ರತ್ತೆ, ನಮಗೆ ಕಲಿಸಿದಂಥ ಗುರುಗಳ ಶಿಕ್ಷಣವನ್ನು ನಾವು ನಮ್ಮ ಮಕ್ಕಳಿಗೆ ಕಳಿಸ್ತೀವಿ ಮನೆಯೊಳಗಂತೆ ಹೆಮ್ಮೆಯಿಂದ ಹೇಳ್ಕೊತೀನಿ ರೀ.
ಫ್ರೆಂಡ್ಸ್ ಎಲ್ಲ ಕೂಡಿ ಇದೊಂದು ಗುರುವಂದನಾ ಕಾರ್ಯಕ್ರಮ ಇಟ್ಕೋಬೇಕಂತೇಳಿ ಒಂದು 2 ತಿಂಗಳಿಂದ ಎಲ್ಲರೂ ಕೂಡಿ ಬಹಳ ಪ್ರಯತ್ನವನ್ನು ಮಾಡಿದ್ದೀವಿ.
ಇದರಿಂದ ಏನಾತಂದ್ರೆ ನಾವು ಎಲ್ಲ ಫ್ರೆಂಡ್ಸ್ಗಳು ಎಲ್ಲೆಲ್ಲೋ ಯಾವುದಾದೋ ಒಂದು ದಿಕ್ಕಿಗೆ ಹೋಗಿದ್ದೀವಿ. ಎಲ್ಲರೂ ಒಂಥರ ಕೂಡಿ ಎಲ್ಲರೂ ಒಂದು ನಮ್ಮ ನಮ್ಮ ಅನುಭವಗಳನ್ನ ಹಂಚ್ಕೊಂಡಿವಿ ಎಲ್ಲರೂ. ಮತ್ತು ಗುರುಗಳ ಅವ್ರ ಮುಖ ಇಷ್ಟು 26 ವರ್ಷ ಆದ್ರೆ ಅವ್ರ ಮುಖ ನೋಡಿದ್ದಿಲ್ಲ. ಇದರಿಂದ ಅವ್ರನ್ನ ನೋಡಿ ಮತ್ತು ಎಲ್ಲ ಫ್ರೆಂಡ್ಸ್ಗಳು ನೋಡಿ ತುಂಬ ತುಂಬ ಸಂತೋಷ ಆಯ್ತು ನಮ್ಗೆ ಇದರಿಂದ.
ಶಾಲೆಯ ಬಳಿ ಬಂದು ತಮಗೆ ಕಲಿಸಿದ ಗುರುಗಳಿಗೆ ಹೂಮಳೆಗರೆದು ಬರಮಾಡಿಕೊಂಡ್ರು. ಭವ್ಯವಾದ ವೇದಿಕೆಗೆ ಕರೆತಂದ್ರು. ಈಗಾಗಲೇ ನಿವೃತ್ತಿಗೊಂಡ ಶಿಕ್ಷಕರು ತಮ್ಮ ಶಿಷ್ಯರನ್ನ ಕಂಡು ಖುಷಿಪಟ್ರು.
ಇಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ನಾನು 21 ವರ್ಷ ನಾನಿಲ್ಲಿ ಸೇವೆಯನ್ನು ಸಲ್ಲಿಸಿ 29/6/2009ಕ್ಕೆ ನಾನು ಇಲ್ಲಿಂದ ವರ್ಗಾವಣೆ ಹೋದೆ. ಇಲ್ಲಿ ವಿದ್ಯಾರ್ಥಿಗಳು ನಮ್ಮನ್ನು ಸನ್ಮಾನ ಮಾಡಿದ್ದು ನೋಡಿದ್ರೆ ನಮಗೆ ಹೊಳ್ಳೆ ನಾವು ಹುಟ್ಟಿ ಬಂದೇವೆ ಅಂತ ನನಗನ್ನಿಸ್ತಾ ಇದೆ. ಯಾಕಂತಂದ್ರೆ ನಾ ಇಷ್ಟು ವಿದ್ಯಾರ್ಥಿಗಳನ್ನು ಹೊಳ್ಳಿ ನೋಡ್ತೀನಿ ಇಲ್ಲ ಅನ್ನೋ ಗ್ಯಾರಂಟಿ ಇರಲಿಲ್ಲ. ಅದ್ರಾಗ ಈ ಹೆಣ್ಮಕ್ಳು ನೋಡುವಂತೂ ಎಂದೂ ಸಾಧ್ಯ ಇಲ್ಲ. ಯಾಕಂದ್ರೆ ಅವ್ರು ತಮ್ಮ ತಮ್ಮ ಗಂಡ ಮನೆಯೊಳಗೆ ಅವ್ರು ಆರಾಮಾಗಿ ಇರ್ತಿರ್ತಾರೆ. ವಿದ್ಯಾರ್ಥಿ ಎಲ್ಲೊಂದು ಸಲ ಭೇಟಿ ಆಗ್ತಿರ್ತಾರೆ, ಹೆಣ್ಮಕ್ಳು ಭೇಟಿ ಆಗೋದು ಅಪರೂಪ. ಆದರೂ ಎಲ್ಲರೂ ಸೇರಿ ನಮ್ಮನ್ನು ಇಲ್ಲಿ ಕರೆಸಿ ಇಷ್ಟೆಲ್ಲ ಅದ್ಧೂರಿಯಾಗಿ ಸನ್ಮಾನ ಮಾಡಿದ್ದಾರೆ. ಅವ್ರ ಋಣವನ್ನು ನಾನು ಎಂದೂ ತೀರ್ಸೋಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅದಕ್ಕೆ ಈ ಮಾಧ್ಯಮದ ಸಹೋದರರು ಕೂಡ ಧನ್ಯವಾದ ಹೇಳಿ ನಾನು ಎರಡು ಮಾತು ಹೇಳಂತೇಳಿ.
ಶಾಲೆಯ ದಿನನಿತ್ಯ ಪ್ರೇಯರ್ ಮಾಡುವಂತೆ ಮತ್ತೆ ರಾಷ್ಟ್ರಗೀತೆಗೆ ಎದ್ದು ನಿಂತು ಪ್ರೇಯರ್ನಲ್ಲಿ ಭಾಗಿಯಾಗಿದ್ರು. ಆ ದಿನಗಳನ್ನು ನೆನಪಿಸುವಂತ ವಾತಾವರಣ ಕಂಡುಬಂತು. ಬಳಿಕ ವಿದ್ಯಾರ್ಥಿಗಳು ಹಳೆಯ ನೆನಪುಗಳನ್ನ ಮೆಲುಕು ಹಾಕಿದ್ರು. ಸರಸ್ವತಿ ಪೂಜೆ ಮಾಡಿ ದೀಪ ಹಚ್ಚುವ ಮೂಲಕ ಅಧಿಕೃತ ಸಭಾ ಕಾರ್ಯಕ್ರಮಕ್ಕೆ ಚಾಲನೆ ಸಿಕ್ತು. ತಮಗೆ ಕಲಿಸಿದ ಗುರುಗಳ ಸೇವೆಯನ್ನ ಸ್ಮರಿಸಿದ್ರು. ಗುರುಗಳು ಕೂಡ ತಮ್ಮ ಶಿಷ್ಯರ ಕಾರ್ಯವನ್ನ ಮೆಚ್ಚಿಕೊಂಡು ಭಾವುಕರಾದ್ರು.
ನೆನಪುಗಳಲ್ಲೇ ಧ್ಯಾನ ಮನಸ್ಸು ಏಕಂತಚಾರಿ ಹೃದಯ ಮೊದ ಮೊದಲ ಸಾರಿ ಮನಸ್ಸು ಏಕಂತಚಾರಿ ಹೃದಯ ಮೊದ ಮೊದಲ ಸಾರಿ ಸೂಚನೆನೇ ಸಿಗಲಿಲ್ಲ ನನಗಂದು, ಅಷ್ಟರಲ್ಲೇ ಸೋಚಿದ ನಡೆದಿತ್ತು. ಒಲವಿದು ಶುರುವಾಯ್ತು, ದಿನಚರಿ ಬದಲಾಯ್ತು.
1998-99ನೇ ಸಾಲಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತು ನಮ್ಮ ಶಿಕ್ಷಕ ಬಳಗವನ್ನು ಕರೆಸಿ ಗುರುವಂದನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ಅದ್ಧೂರಿಯಾಗಿ ಮಾಡಿದ್ದಕ್ಕಾಗಿ ನಮ್ಮ ಶಿಕ್ಷಕ ವೃತ್ತಿ ವೃಂದದ ಪರವಾಗಿ ಅವರಿಗೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಮಲ್ಲಿಕಾರ್ಜುನ ಮಠದ ಶ್ರೀ ಶಿವಶರಣಾನಂದ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದ್ರು. ಬಳಿಕ ನಿವೃತ್ತ ಶಿಕ್ಷಕರು ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಒಟ್ನಲ್ಲಿ 26 ವರ್ಷಗಳ ಬಳಿಕ ತಮ್ಮ ತಮ್ಮ ಗೆಳೆಯ ಗೆಳತಿಯರನ್ನ ಕಂಡ ಖುಷಿಗೆ ಪಾರವೇ ಇರಲಿಲ್ಲ. Run TV news, Chikkalagundi.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.